ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep MN, S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ವೆರಿಕೋಸ್ ವೆನ್ಸ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಇದು ಯಾಕೆ ನಮಗೆ ಆಗುತ್ತೆ ಮತ್ತು ಯೋಗದಲ್ಲಿ ಯಾವ ರೀತಿ ಪರಿಹಾರವನ್ನು ಕಂಡುಕೊಳ್ಳಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಈ ವೆರಿಕೋಸ್ ವೆನ್ಸ್ ಏನಪ್ಪ ಅಂದರೆ, ನಮ್ಮ ಇಲ್ಲಿ ಸಾಮಾನ್ಯವಾಗಿ ಈ ಮೀನಗಂಡದ ಭಾಗ ಏನಿರುತ್ತೆ, ಈ ಮೀನಖಂಡದ ಭಾಗದ ಹತ್ರ ಉಬ್ಬಿದಂತಾಗಿರುತ್ತೆ. ಅಲ್ಲಿ ಕಾಲುಗಳು ಏನಾಗಿರುತ್ತೆ, ಈ ರೀತಿ ಉಬ್ಬಿದಂತಾಗಿರುತ್ತೆ. ಅದು ಕೆಲವರು ನರಗಳು ಉಬ್ಬಿದೆ ಅಂತ ಕರೀತಾರೆ. ಅವು ನರಗಳು ಅಲ್ಲ, ರಕ್ತನಾಳಗಳು. ಅಂದರೆ ಸಾಮಾನ್ಯವಾಗಿ ದೇಹದ ಎಲ್ಲ ಭಾಗಕ್ಕೆ ಏನಾಗುತ್ತೆ, ರಕ್ತ ಹೋಗ್ತಾ ಇರುತ್ತೆ, ಮತ್ತೆ ವಾಪಸ್ ಅದು ಹೃದಯದ ಭಾಗಕ್ಕೆ ಬರ್ತಾ ಇರುತ್ತೆ. ಅದೇ ರೀತಿ ನಮ್ಮ ಕಾಲಿನ ಭಾಗಕ್ಕೂ ಏನಾಗುತ್ತೆ, ರಕ್ತ ಸಂಚಲನವಾಗುತ್ತೆ. ಆದರೆ ಅದು ವಾಪಸ್ ಅಲ್ಲಿಗೆ ಹೃದಯದ ಭಾಗಕ್ಕೆ ಹೋಗುವುದಿಲ್ಲ, ಅಲ್ಲೇ ಉಳ್ಕೊಂಡು ಏನಾಗಿರುತ್ತೆ, ರಕ್ತನಾಳಗಳು ಉಬ್ಬಿದಂತೆ ಆಗಿರುತ್ತೆ. ರಕ್ತ ಅಲ್ಲಿ ಜಾಮ್ ಆದಾಗ, ರಕ್ತ ಅಲ್ಲೇ ಉಳಿದಾಗ ಏನಾಗುತ್ತೆ, ಸಾಮಾನ್ಯವಾಗಿ ಉಬ್ತವೆ ಅವು. ಇದನ್ನು ವೆರಿಕೋಸ್ ವೆನ್ಸ್ ಅಂತ ಕರಿತೀವಿ. ಅಂದರೆ ರಕ್ತವು ಹೃದಯದ ಭಾಗದಿಂದ ಪ್ರತಿಯೊಂದು ಭಾಗಕ್ಕೆ ಹೋದಾಗ ವಾಪಸ್ ಮತ್ತೆ ಅದು ಹೃದಯದ ಭಾಗಕ್ಕೆ ಬರಬೇಕು. ಅಂದರೆ ಆ ಡಿಆಕ್ಸಿಜನೇಟೆಡ್ ಬ್ಲಡ್ ಬಂದು ಮತ್ತೆ ಆ ಹೃದಯದ ಭಾಗದಿಂದ ಲಂಗ್ಸ್ಗೆ ಹೋಗಿ ಅಲ್ಲಿ ಆಕ್ಸಿಜನೇಟೆಡ್ ಬ್ಲಡ್ ಆಗಿ ಹೊರಬರುವಂಥದ್ದು. ಈ ರೀತಿಯ ಪ್ರಕ್ರಿಯೆ ನಡೀತಾ ಇರುತ್ತೆ. ಅದೇ ರೀತಿ ಕಾಲಿಗೆ ಬಂದಾಗ ಸಹ ಏನಾಗಿರುತ್ತೆ, ಅದು ಅಲ್ಲೇ ಜಾಮ್ ಆಗಿರುತ್ತೆ. ಅಲ್ಲೇ ಜಾಮ್ ಆದಾಗ ವಾಪಸ್ ಅದು ಹೃದಯ ಭಾಗಕ್ಕೆ ಹೋಗೋದಿಲ್ಲ, ಮತ್ತೆ ಅದು ಆಕ್ಸಿಜನೇಟೆಡ್ ಬ್ಲಡ್ ಆಗಿ ಹೊರಬರುವುದಿಲ್ಲ. ಹಾಗಾಗಿ ಅಲ್ಲಿ ರಕ್ತನಾಳಗಳು ಉಬ್ಬಿದಂತೆ ಆಗಿರುತ್ತದೆ. ಈ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಬೇಕು? ಮೊದಲನೇದಾಗಿ ಇದಕ್ಕೆ ಕಾರಣಗಳು ಏನಂದ್ರೆ, ಜಾಸ್ತಿ ಹೊತ್ತು ನಿಂತು ನಿಂತು ಕೆಲಸ ಮಾಡ್ತಿರ್ತಾರೆ, ಬರೀ ನಿಂತ್ಕೊಂಡೆ ಡೇ ಪೂರ್ತಿ ನಿಂತ್ಕೊಂಡೇ ಕೆಲಸ ಮಾಡ್ತಿರ್ತಾರೆ. ಅದಕ್ಕೂ ಸಹ ಅಲ್ಲಿ ರಕ್ತ ಏನಾಗಿರುತ್ತೆ, ಅಲ್ಲೇ ಸ್ಟಾಕ್ ಆಗುವಂಥದ್ದು. ಅಥವಾ ಜಾಸ್ತಿ ಹೊತ್ತು ಕುಳಿತು ಕೆಲಸ ಮಾಡುವುದರಿಂದ ಅದು ಏನಾಗುತ್ತೆ, ಅದೊಂದು ಕಾರಣ ಆಗಿರುತ್ತೆ. ಅದಕ್ಕೆ ಮಾಡಬೇಕು, ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡುವವರು ಆಗಾಗ ಕುಳಿತು ಕೆಲಸ ಮಾಡಿ, ಜಾಸ್ತಿ ಹೊತ್ತು ಕುಳಿತು ಕೆಲಸ ಮಾಡುವವರು ಆಗಾಗ ಸ್ವಲ್ಪ ನಿಂತುಕೊಳ್ಳಿ ಅಂತ ಹೇಳ್ತೇನೆ. ಇದನ್ನು ಬಿಟ್ಟರೆ ಇನ್ನಷ್ಟು ಗರ್ಭಿಣಿ ಸಮಸ್ಯೆಯಲ್ಲಿ ಈ ಸಮಸ್ಯೆ ಕಾಡ್ತಾ ಇರುತ್ತೆ, ಅಥವಾ ಏನಾದರೂ ವಂಶ ಪಾರಂಪರಿಕವಾಗಿ ಬಂದಿದ್ರೂ ಸಹ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಅಥವಾ ವಯಸ್ಸಾದಂತೆ, ಸಾಮಾನ್ಯವಾಗಿ ವಯಸ್ಸಾದಂತೆ ಈ ಸಹ ಏನಾಗುತ್ತೆ, ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಮಹಿಳೆಯರಲ್ಲೂ ಸಹ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಅದಕ್ಕೆ ನಾವೇನು ಮಾಡೋಣ, ಇವತ್ತಿನ ಯೋಗಾಭ್ಯಾಸದಲ್ಲಿ ಆ ಬ್ಲಾಕೇಜ್ ಅಂತ ರಕ್ತವನ್ನು ಯಾವ ರೀತಿ ಮತ್ತೆ ಹೃದಯದ ಭಾಗಕ್ಕೆ ವಾಪಸ್ ಕಳಿಸುವಂಥದ್ದು, ಮತ್ತೆ ಅದನ್ನು ಆಕ್ಸಿಜನೇಟೆಡ್ ಬ್ಲಡ್ ಆಗಿ ಯಾವ ರೀತಿ ಮತ್ತೆ ಹೊರಗೆ ತರಿಸುವಂಥದ್ದು, ಹೊರಗೆ ಅಂದ್ರೆ ದೇಹದ ಮತ್ತೆ ಆ ಭಾಗಕ್ಕೆ ಯಾವ ರೀತಿ ಅದು ಸಂಪೂರ್ಣವಾಗಿ ಒಂದು ಉತ್ತಮ ರಕ್ತವಾಗಿ ವಾಪಸ್ ಕರೆಸುವಂಥದ್ದು ಎನ್ನುವುದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಈ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡ್ತೀವಿ, ಅದಕ್ಕೆ ಈ ಆಸನಗಳನ್ನು ಮಾಡ್ತೀರ ಅಂದರೆ ಇವು ಫೈನಲ್ ಅಂತಂದು ಅಲ್ಲ, ಅದು ನಿಮಗೆ ಹೆಲ್ಪ್ ಮಾಡುವಂಥದ್ದು. ನಿಮಗೆ ಡಾಕ್ಟರ್ ಏನೇನೋ ಸಜೆಷನ್ ಮಾಡಿರ್ತಾರೆ, ಅದಕ್ಕೆ ಆದಂಥ ಸಾಕ್ಸ್ಗಳನ್ನು ಕೊಟ್ಟಿರ್ತಾರೆ. ಅಲ್ಲಿ ಹಾಕಿದಾಗ ಅಲ್ಲಿ ಏನೋ ಒಂಥರ ಬದಲಾವಣೆ ಆಗ್ತಾ ಇರುತ್ತೆ, ಅಥವಾ ಮೆಡಿಸಿನ್ಗಳು ಕೊಟ್ಟಿರ್ತಾರೆ. ಅದರ ಜೊತೆಗೆ ಈ ಆಸನಗಳನ್ನು ನೀವೇ ಮಾಡಬೇಕು, ಅಭ್ಯಾಸವನ್ನು ಮಾಡುವಂಥದ್ದು. ಆ ರೀತಿ ಈ ಆಸನಗಳಾಗಿರ್ತವೆ. ಅದಕ್ಕೆ ಈ ಆಸನಗಳನ್ನು ನೀವು ಅಭ್ಯಾಸ ಮಾಡಿದ್ದೆ ಆದಲ್ಲಿ ನಿಮಗೆ ಉತ್ತಮವಾದಂಥ ರಕ್ತ ಸಂಚಾರವು ಕಾಲಿನ ಭಾಗದಿಂದ ವಾಪಸ್ ನಮ್ಮ ದೇಹಕ್ಕೆ, ಹೃದಯದ ಭಾಗಕ್ಕೆ ಬರುವಂಥದ್ದಾಗಿರುತ್ತದೆ. ಹಾಗಿದ್ರೆ ಬನ್ನಿ, ಇವತ್ತಿನ ಯೋಗಾಭ್ಯಾಸದಲ್ಲಿ ಅವೆಲ್ಲ ಯಾವ ಆಸನಗಳನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಎಸ್, ಇವು ಆಸನಗಳನ್ನೋದಕ್ಕಿಂತ ಇವು ಒಂದು ವ್ಯಾಯಾಮದ ರೀತಿಯಲ್ಲಿವೆ. ನೋಡಿ, ಒಂದು ಬಾರಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನೀವು ಇದನ್ನು ಪ್ರಯತ್ನ ಮಾಡಿ. ಎಸ್, ಮೊದಲಿಗೆ ನಾವು ಬೆನ್ನಿನ ಮೇಲೆ ಮಲಗಬೇಕು.
ಬೆನ್ನಿನ ಮೇಲೆ ಮಲಗಿ ನಮ್ಮ ಎರಡು ಕೈಗಳನ್ನು ತೊಡೆ ಪಕ್ಕ ಇಡಿ. ನಂತರ ಉಸಿರನ್ನು ತೆಗೆದುಕೊಳ್ಳುತ್ತಾ ನಮ್ಮ ಬಲಗಾಲನ್ನು 90 ಡಿಗ್ರಿ ಮೇಲೆ ಎತ್ತಿ. ಎಸ್, ಈ ಥರ ಉಸಿರನ್ನು ಹೊರ ಹಾಕ್ತಾ ಮತ್ತೆ ಕೆಳಗೆ ಬಿಡಿ. ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಎಡಗಾಲನ್ನು ಮೇಲೆ ಎತ್ತಿ. ಎಸ್, ಈ ರೀತಿ ಮತ್ತೆ ಕೆಳಗೆ ಬಿಡಿ. ಇದನ್ನು ನಾವು ಮಿನಿಮಮ್ ಒಂದು 10 ಬಾರಿ ಮಾಡಬೇಕು. ಎಸ್, 1 by 1 ಮಾಡ್ತಾ ಹೋಗಿ. 1 2 3 4 5 6 7 8 9 10. ಎಸ್, ಇದು 10 ಬಾರಿ ಅಥವಾ ಅದಕ್ಕಿಂತ ಜಾಸ್ತಿ ಆದರೂ ನೀವು ಮಾಡಬಹುದು. ಎಸ್, ಇದಾದ ನಂತರ ಎರಡು ಕಾಲುಗಳನ್ನು ಇಷ್ಟು ಮಡಚಿ, ಕಾಲುಗಳನ್ನು ಇಷ್ಟು ಮಡಚಿ ನಂತರ ನಾವೇ ಮಾಡಬೇಕು, ಸೈಕಲನ್ನು ಯಾವ ರೀತಿ ತುಳಿತಾ ಇರ್ತೇವೆ ಆ ರೀತಿ ನಾವೇ ಮಾಡಬೇಕು. ಈ ಕಾಲುಗಳನ್ನು ಸೈಕಲ್ ತುಳಿದ ಹಾಗೇನೆ ನಾವೇ ಮಾಡಬೇಕು, ಕಾಲನ್ನು ಮೂಮೆಂಟ್ ಮಾಡುವಂಥದ್ದು. ಎಸ್, ಈ ಥರ 1 2 3 4 5 6 7 8 9 10. ಎಸ್, ಈ ರೀತಿ ಮಾಡಿದ ಮೇಲೆ ಮತ್ತೆ ಕಾಲ ನಿಧಾನವಾಗಿ ಕೆಳಗೆ ಬಿಡಿ. ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಎಸ್, ಇದಾದ ಮೇಲೆ ಮತ್ತೆ ನಮ್ಮ ಎರಡು ಕಾಲುಗಳನ್ನು ಸಂಪೂರ್ಣವಾಗಿ 90 ಡಿಗ್ರಿ ಮೇಲೆ ಎತ್ತಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ಈ ಥರ ಮೇಲೆ ಎತ್ತಿದ ಮೇಲೆ ನಮ್ಮ ಎರಡು ಕಾಲುಗಳು ಅಂದರೆ ಪಾದಗಳು ಈ ಥರ ಪಾಯಿಂಟ್ ಮಾಡಿ, ಮೇಲೆ ಚೂಪಾದ ಆಕಾರ ಪಾಯಿಂಟ್ ಮಾಡಿ. ನಿಮಗೆ ಹಾಗೆ ಕಾಲನ್ನು ಎತ್ತಲಿಕ್ಕೆ ಸಾಧ್ಯವಾಗಿಲ್ಲ ಅಂದರೆ ನೀವು ಕೈಗಳ ಸಹಾಯವನ್ನಾದರೂ ಸಹ ತಗೋಬಹುದು. ಎಸ್, ಈ ರೀತಿ ಕೈಗಳನ್ನು ಸಹಾಯವನ್ನು ತೆಗೆದುಕೊಳ್ಳುತ್ತಾ ಕಾಲನ್ನು ನೇರವಾಗಿ ಚಾಚಿ. ಈ ಥರ ಮಾಡಿದಾಗ ಇಲ್ಲಿ ಏನಾಗುತ್ತೆ, ಇಲ್ಲಿರ್ತಕ್ಕಂಥ ಬ್ಲಾಕೇಜ್ ಆದಂಥ ರಕ್ತನಾಳಗಳಲ್ಲಿ ರಕ್ತ ವಾಪಸ್ ಈ ರೀತಿ ನಮಗೆ ಹರಿದು ಬರುವಂಥ ಸಾಧ್ಯತೆ. ಎಸ್, ಇದನ್ನು ಹೋಲ್ಡ್ ಮಾಡಿ ಒಂದು 5ರಿಂದ 10 ಸೆಕೆಂಡ್ ಹೋಲ್ಡ್ ಮಾಡ್ತಾ ಮತ್ತೆ ಕೆಳಗೆ ಬಿಡಿ. ಎಸ್, ಇದಾದ ಮೇಲೆ ನಿಮಗೆ ಸಾಧ್ಯವಾದರೆ ನೀವೇನು ಮಾಡ್ಬೋದು, ಎರಡು ಕಾಲಗಳನ್ನು ಮತ್ತೆ 90 ಡಿಗ್ರಿ ಮೇಲೆ ಎತ್ತಿ ನಂತರ ನಿಮ್ಮ ಸೊಂಟ ಭಾಗವನ್ನು ಮೇಲೆ ಎತ್ತಿ ಕೈಗಳನ್ನು ನಿಮ್ಮ ಸೊಂಟ ಭಾಗದಲ್ಲಿ ಇಟ್ಟು ಅಥವಾ ಹಿಪ್ ಮೇಲೆ ಇಟ್ಟು ಕಾಲುಗಳನ್ನು ಈ ರೀತಿ ಮೇಲೆ ಎತ್ತಬೇಕು. ವಿಪರೀತ ಕರಣಿ ಅಂತ ಕರಿತೀವಿ. ಈ ರೀತಿ ಮಾಡಿ ಮತ್ತೆ ಕೆಳಗೆ ಬಿಡಿ.
ಈ ಕಾಯಿಲೆಗೆ ನಾನು ಜಾಸ್ತಿ ಆಸನಗಳನ್ನು ಹೇಳಲಿಕ್ಕೆ ಹೋಗಿಲ್ಲ. ತುಂಬ ಆಸನಗಳಿವೆ, ಬಟ್ ನಾನು ಅದನ್ನು ಹೇಳಲಿಕ್ಕೆ ಹೋಗಿಲ್ಲ, ಯಾಕಂದರೆ ಮಾಡುವುದು ತುಂಬ ಕಷ್ಟವಾಗಿರುತ್ತೆ. ಹಾಗಾಗಿ ಇವೇನು ಇಷ್ಟು ಒಂದು ಸ್ವಲ್ಪ ವ್ಯಾಯಾಮ ಹೇಳಿದೆ ಕಾಲಿಗೆ, ಮತ್ತು ಈ ಒಂದು ಆಸನವನ್ನು ಹೇಳಿದೆ. ಇದನ್ನು ನೀವು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೇ ಪ್ರಯತ್ನ ಮಾಡಿ, ಜಾಸ್ತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಇದು ನಿಮಗೆ ಮಾಡಲಿಕ್ಕಾಗಲಿಲ್ಲ ಅಂದರೆ, ಈಗ ನಾ ಕಾಲ 90 ಡಿಗ್ರಿ ಮೇಲೆ ಎಬ್ಸಿದ್ನಲ್ಲ, ಕೈಗಳ ಸಹಾಯ ತೊಗೊಂಡಿದ್ನಲ್ಲ, ಅದನ್ನು ನಿಮಗೆ ಹಾಗೆ ಮಾಡಲಿಕ್ಕಾಗಲಿಲ್ಲ ಅಂದರೆ ನೀವು ಗೋಡೆ ಸಪೋರ್ಟ್ ತೊಗೊಳ್ಳಿ. ಆ ಕಾಲನ್ನು ಗೋಡೆಗೆ ಹಿಂಗೆ ತಾಗಿಸಿ ನೀವು ನಿಮ್ಮ ದೇಹವನ್ನು ಗೋಡೆ ಕೆಳಗೆ ಇಟ್ಟು ಮಾಡಿದರೆ ಸಹ ನಿಮ್ಗೆ ಏನಾಗುತ್ತೆ, ಇದರಿಂದ ಹೆಲ್ಪ್ ಆಗುವಂಥದ್ದು. ಎಸ್, ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟೇ ನೀವು ಇದನ್ನು ಪ್ರಯತ್ನ ಮಾಡಿ. ಎಸ್, ಇದಾಗಿತ್ತು ಇವತ್ತಿನ ಯೋಗ ಅಭ್ಯಾಸ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಹಾಗೆ ಈ ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಇತರರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.